ಅಲ್ಲ ಇಲ್ಲ ನೋಡ್ರಿ ವೆಂಕಟರಮಣ, ಅಲ್ಲ ಏನ್ ಮಾಡ್ಬೇಡ್ರಿ, ಕೈಗೆ ಹಾಕ್ರಿ, ಕೈಗೆ, ಈ ಈ ಕೈಗೆ. ಹಾ ಈಗ ಬಾ. ಅಲ್ಲ ಸ್ವಲ್ಪ ಇದು ಮಾಡ್ತೀವಿ, ಸ್ವಲ್ಪ ಆ ಕಡೆ. ಇಲ್ಲ ಏನಿಲ್ಲ, ಪೂಜೆ ಮಾಡ್ತಿದ್ವಿ ಅಷ್ಟೇ. ಇಲ್ಲ ಆ ಕಡೆಗೆ ಇಡ್ರಿ. ಹಾ ಇಲ್ಲ ಆ ಕಡೆ ಬಿಟ್ಬಿಡ್ರಿ. ಹ್ಮ್ ಓಕೆ, ಬಂದ್ ಬಂದ್ಬಿಡ್ರಿ. ಈಗ ಕ್ಯಾಂಡಲ್ ತಗೊಳ್ರಿ.
ಆರು ತಗೊಂಬಂದಿನಿ ಸರ್.
ಹಾ ಆಗ್ಲಿ. ಆ ಈಗ ಚಪ್ಪಲಿ ಬಿಡ್ರಿ ಸ್ವಲ್ಪ. ಕೊಡ್ರಿ ಕೊಡ್ರಿ, ಎಲ್ಲರ ಕೈಯಾಗ ಕೊಡ್ರಿ. ಹಂಗ.
ಸರ್
ತಗೋಬೇಕಲ್ಲ.
ಸರ್ ಇನ್ನೂ ಒಂದು ಶಾರ್ಟೇಜ್. ನಾವು ಇದ್ದಿದ್ದ ಆರು ಜನ ಅಲ್ಲ, ಅವ್ರ ಎದುರೊಳಗೆ ಸರಿ ಆಗ್ತದೆ. ಇಲ್ಲ ಇಲ್ಲ ಇಡ್ಬೇಡ್ರಿ, ಏನು ತೊಂದರೆ ಇಲ್ಲ ಸರ್. ಇಲ್ಲ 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 ಬಿಡ್ರಿ, ಅವ್ರ ಅಣ್ಣಗೊಂದು ಕೊಡು.
ಹಾ ಓಕೆ.
ಹೌದಾ?
ಕಡ್ಡಿ. ಹ್ಮ್
ಅಲ್ಲಿ ಹಚ್ ಅಲ್ಲಿ ಇಟ್ಬಿಡ್ತಿದ್ದಲ್ಲ ಸರ್.
ಅಲ್ಲಿ ಹತ್ತತ್ರಿ.
ಹಾಂ
ಅಲ್ಲ ಅದು ಪೇಂಟಿಂಗು ಅವೆಲ್ಲ ಕಟ್ಟಿಗಿದು ಏನೋ ಇರ್ತತ.
ಇಲ್ಲ ಸರ್, ಇಲ್ಲ ಸರ್, ಟೈಲ್ಸ್ ಅದು.
ಹಾ ಟೈಲ್ಸಾ? ಹಾ ಹುಷಾರು.
ಇಲ್ಲಿ ಇಡ್ಬೋದಲ್ಲ ಸರ್, ತಳಗ ಬೇಡ ಅಲ್ಲ ಸರ್.
ಅದೇ ಇಲ್ಲಿಟ್ರೆ ಅಲ್ಲಿ ಹುಷಾರಿದ್ರೆ ನಡೀತದ.
ಸರ್ ಒಂದೊಂದು ಹಚ್ಕೊಡ್ರಿ.
ಹಾ ಹಚ್ಕೊಟ್ರಿ ಹಚ್ಕೊಟ್ರಿ.
ಅಲ್ಲಿಟ್ಟು ಹಚ್ಬಿಡೋಣ ಅಲ್ಲ, ಕಡಿ ಬೇಡ ಕೊಡ್ರಿ ಸರ್, ಕೊಡ್ರಿ ಸರ್.
ಏ ನಾನೊಂದು ಆರಾಮಿಲ್ಲ ಅಂತಂತಂದು ಹಾ ಪರ್ಫೆಕ್ಟ್ ಇದ್ದಂಗ ಅದ ನಾನೊಂದು.
ದೊಡ್ಡ ದೊಡ್ಡ ಕಲ್ಲು ಹತ್ತದ ಕಲ್ಲು ಬಂಡೆ ಆರಣ ಇರೋದು, ಆರ ಇರೋದ ಅದು ಅದು ಆರೆ. ಎರಡು ತಿಂಗಳಣ್ಣ. ಅಣ್ಣ ಚಪ್ಪಲ್ ಕೊಡ್ಬೇಕಂತ ಸರಿ ಬೇಕು. ಅಲ್ಲೇ ಇಟ್ಬಿಡ್ರಣ.
ಆಗ್ಲಿ ಆಗ್ಲಿ, ಇಟ್ಬಿಡ್ರಿ ಇಟ್ಬಿಡ್ರಿ, ಬರ್ರಿ ಬರ್ರಿ.
ಹಾ ವಾಂಗ್. ಆ ನೀವು ಆ, ಈಗ ಏನೋ ಇದು ಮಾಡಬೇಕು. ಆ ಬಿಟ್ಬಿಡಿ, ಸ್ವಲ್ಪ ಸಾಲಿಗೆ ಬರ್ರಿ. ಹೋಗ. ಓಕೆ, ಕೆ ಆರ್ ಎಸ್ ಪಕ್ಷದ ಎಲ್ಲ ಸೇನಾನಿಗಳಿಗೆ ಆ, ನಮಸ್ಕಾರ. ಇವತ್ತು ಆ, ನಮ್ಮ ಕೆ ಆರ್ ಎಸ್ ಪಕ್ಷದ ಧೀಮಂತ ನಾಯಕ ಲಿಂಗೇಗೌಡ ಎಸ್ ಎಚ್ ಅವರು ನಮ್ಮ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರು, ನಾಲ್ಕೂವರೆ ಐದು ವರ್ಷ ಆ, ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿ ಅಭೂತಪೂರ್ವ ಆ, ಹೋರಾಟಗಳನ್ನ ದಾಖಲಿಸಿದಂತವರು, ಈ ನಾಡಿಗಾಗಿ ಈ ದೇಶಕ್ಕಾಗಿ ಹೋರಾಡಿ ಜೀವ ಕೊಟ್ಟಂತವರು ಲಿಂಗೇಗೌಡರು ತೀರ್ಕೊಂಡಿದ್ದು ಡಿಸೆಂಬರ್ ಹನ್ನೊಂದನೇ ತಾರೀಕು. ಅದಾದ ನಂತರ ನಾವು ಜನವರಿ ಹನ್ನೊಂದನೇ ತಾರೀಕಿಗೆ ಪ್ರತಿ ತಿಂಗಳು ಅವರ ಹೆಸರಿನಲ್ಲಿ, ಪ್ರತಿ ತಿಂಗಳು ಲಿಂಗೇಗೌಡರು ಹೆಸರಿನಲ್ಲಿ ಅವರ ಅಗಲಿದ ದಿನದಂದು ನಾವು ಅವರನ್ನ ಸ್ಮರಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಹೋದ ತಿಂಗಳ ಏನು ಜನವರಿ ಹನ್ನೊಂದನೇ ತಾರೀಕಿಗೆ ಆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಸಂವಿಧಾನ ಶಿಲ್ಪಿ Baba Saheb doctor B R Ambedkar ಅವರ ಆ ಏನು ಆ ವಿಗ್ರಹದ ಮುಂದೆ ಆ ಕಳೆದ ತಿಂಗಳು ನಾವು ಆಚರಣೆ ಮಾಡಿದ್ವಿ. ಅದೇ ರೀತಿ ಒಳಗೆ ಇವತ್ತು ನಾವು ಮಹಾತ್ಮ ಗಾಂಧಿ ಅವರ ಪುತ್ಥಳಿಯ ಮುಂದೆ ಆ, ಇವತ್ತು ಆ ಲಿಂಗೇಗೌಡರನ್ನ ಸ್ಮರಿಸಿ ಆ ಎರಡು ಎರಡು ನಿಮಿಷ ಆ, ಮೌನಾಚರಣೆ ಮಾಡುವಂಥದ್ದು. ದಯವಿಟ್ಟು ಎಲ್ಲರೂ ಕೂಡ ಆ ಲಿಂಗೇಗೌಡರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಕುಟುಂಬಕ್ಕೆ ಆ ದೇವರು ಎಲ್ಲ ರೀತಿಯ ಆಶೀರ್ವಾದ ನೀಡ್ಲಿ. ಪಕ್ಷ ಬೆಳವಣಿಗೆಗೆ ಲಿಂಗೇಗೌಡರು ಆ ಅಲ್ಲಿ ಮೇಲಿದ್ದು ಕೂಡ ಒಬ್ಬ ಆ ಏನೋ ಆ ಒಂದು ರೀತಿ ಒಳಗೆ ದೈವಾತ್ಮ ರೀತಿಯೊಳಗೆ ನಮ್ಮನ್ನೆಲ್ಲ ಕಾಪಾಡ್ಲಿ, ಪಕ್ಷವನ್ನ ಬೆಳವಣಿಗೆ ಹಂತಕ್ಕೆ ತಗೊಂಡೋಗ್ಲಿ, ಅವರ ಆಶೀರ್ವಾದ ಇರ್ಲಿ ಅಂತಂದು ಕೋರ್ತಾ ಎರಡು ನಿಮಿಷದ ಮೌನಾಚರಣೆಯನ್ನ ಆ, ಮಾಡ್ತಾ ಇದೀವಿ. ದಯವಿಟ್ಟು ಮೌನಾಚರಣೆ ಮಾಡಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತಿದ್ದೇನೆ.
ಧನ್ಯವಾದಗಳು. ಕೆ ಆರ್ ಎಸ್ ಪಕ್ಷದ ಒಬ್ಬ ಧೀಮಂತ ನಾಯಕ ಎಂದೇ ಆ, ಪರಿಚಿತರಾಗಿದ್ದಂತ ಲಿಂಗೇಗೌಡ_ಎಸ್_ಹೆಚ್ ಅವರು ಆ, ಏನೋ ಒಂದು ಪಾದಯಾತ್ರೆ ಮಾಡಬೇಕಾದಂತ ಸಂದರ್ಭದಲ್ಲಿ ಈ ದೇಶದ ಮಹಿಳೆಯರ ಬದುಕಿನ ಆ ಘನತೆಯ ಬದುಕಿಗೋಸ್ಕರ ಒಂದು ಪಾದಯಾತ್ರೆ ಮಾಡಿದ್ರು. ಮಂಗಳೂರಿನಿಂದ ಡೆಲ್ಲಿವರೆಗಿನ ಪಾದಯಾತ್ರೆಯಲ್ಲಿ ಆ ಗುಜರಾತ್ನಲ್ಲಿ ಅವರು ಆ ಏನೋ ಒಂದು ಅಪಘಾತದಲ್ಲಿ ಆ ಮಡಿದಿರುವಂತದ್ದು. ಆ ಅವರ ಹಾಕಿಕೊಟ್ಟಂತ ಮಾರ್ಗ ಕೆ ಆರ್ ಎಸ್ ಪಕ್ಷ ಯಾವತ್ತೂ ಕೂಡ ಆ ನೆನಪಿನಲ್ಲಿ ಇಟ್ಕೊಳ್ತೈತೆ. ಅದ್ರ ಜೊತೆಗೆ ಅವರ ಅಭಿಮಾನಿಗಳು, ಲಿಂಗೇಗೌಡರ ಅಭಿಮಾನಿಗಳು, ನಾವೆಲ್ಲರೂ ಕೂಡ ಲಿಂಗೇಗೌಡರ ಅಭಿಮಾನಿಗಳು, ನಮ್ಮ ಪಕ್ಷದ ಸಾವಿರಾರು ಜನ ಆ ಲಿಂಗೇಗೌಡರ ಅಭಿಮಾನಿಗಳು, ಅದ್ರ ಜೊತೆಗೆ ಈ ನಾಡಿನ ಲಕ್ಷಾಂತರ ಜನಗಳು ಆ ಹೃದಯವನ್ನ ಗೆದ್ದಂತವ್ರು ಲಿಂಗೇಗೌಡ_ಎಸ್_ಹೆಚ್ ಅವರು. ಅವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ಆ ನಾವು ನಡೀತೀವಿ. ಹೋದ್ ತಿಂಗಳ ಮೊದಲನೇ ತಿಂಗಳ ಸ್ಮರಣೆಯನ್ನ ನಾವು ಈ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆ ವಿಗ್ರಹದ ಮುಂದೆ ಮಾಡಿದ್ವಿ. ಇವತ್ತು ಬಂದು ಆ ಏನು ಗಾಂಧೀಜಿಯವರ ಪುತ್ಥಳಿ ಮುಂದೆ ಮಾಡ್ತಾ ಇರುವಂತದ್ದು. ಮುಂದಿನ ತಿಂಗಳು ಮುಂದಿನ ತಿಂಗಳು ಮತ್ತೆ ಹನ್ನೊಂದನೇ ತಾರೀಕಿಗೆ, ಆ ಏನು ಮಾರ್ಚ್ ಹನ್ನೊಂದನೇ ತಾರೀಕಿಗೆ ಅವತ್ತು ಬಸವೇಶ್ವರ ಆ ಸರ್ಕಲ್ ಬಸವಣ್ಣನ ಅವರಿಗೆ ಆ ಏನು ನಮನ ಸಲ್ಲಿಸೋದ್ರೊಂದಿಗೆ ಆ ನಾವು ಈ ಈ ಆಚರಣೆಯನ್ನ ನಾವು ಮಾಡ್ತೀವಿ. ಅದಾದ ನಂತರ ಆ ಕುವೆಂಪು ಅವರ ಕುವೆಂಪು ಅವರ ಸರ್ಕಲ್ ನಮ್ಮ ಹೊಸಪೇಟೆಯಲ್ಲಿ ಇಲ್ಲ. ಆ ಅದಾದ ನಂತರ ಅವರ ಪುತ್ಥಳಿ ಕೂಡ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಆಗ್ರಹ ಮಾಡುವಂತ ಕೆಲಸಗಳನ್ನು ಕೂಡ ನಾವು ಮಾಡ್ತೀವಿ. ಆ ಆಮೇಲೆ ಆ ಗಮನಿಸಬೇಕು, ನಾವು ಈಗ ನಮ್ಮ ಪಕ್ಷದ ನಾಯಕರು ಹೋಗಿ ಆ ಏನೋ ಆ ಏನು ಮಹಾತ್ಮ ಗಾಂಧಿಯವರಿಗೆ ಹಾರ ಹಾಕಿರೋದು, ಮಹಾತ್ಮ ಗಾಂಧಿಯವರಿಗೆ ಹಾರ ಹಾಕಿದ್ದು. ಕಳೆದ ತಿಂಗಳು ಕೂಡ ಆ ನಮ್ಮ ಪಕ್ಷದ ಮುಖಂಡರು ಆ ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಆ ಏನು ಮಾಲಾರ್ಪಣೆ ಮಾಡಿರುವಂತದ್ದು. ನಾವು ಲಿಂಗೇಗೌಡರಿಗೆ ಆ ಏನು ಆ ಮಾಲಾರ್ಪಣೆ ಮಾಡ್ಬೇಕಾಗಿತ್ತಲ್ಲ, ಅದರ ಬದಲಿಗೆ ನಮಗಿನ್ನು ಅವರ ಒಂದು ಫೋಟೋ ಮಾಡಿಸ್ಬೇಕಾಗಿತ್ತು. ಅದು ಕೆಲವು ಆ ತೊಡಕುಗಳಿಂದ ಅದು ಸಾಧ್ಯ ಆಗ್ಲಿಲ್ಲ. ಅಂದ್ರೆ ಇಲ್ಲಿ ಆ ಗಾಂಧೀಜಿಯವರಿಗೆ ಹಾಕಿರೋದಾಗ್ಲಿ, ಹಿಂದೆ ಆ ಅಂಬೇಡ್ಕರ್ ಅವರಿಗೆ ಹಾಕಿರೋದಾಗ್ಲಿ, ಅಂದ್ರೆ ಇವ್ರ ಇವರಲ್ಲಿ ಒಬ್ಬ ಭಾಗವಾಗಿ ಆ ನಮ್ಮ ಲಿಂಗೇಗೌಡರು ಇದ್ದಾರೆ ಅನ್ನುವಂಥದ್ದು. ಇವತ್ತು ಈ ದೇಶಕ್ಕೆ ಆ ಏನು ಆ ಅಂಬೇಡ್ಕರ್ ಅವರು ಆಗ್ಲಿ, ಗಾಂಧೀಜಿಯವರಾಗ್ಲಿ, ಮಹಾತ್ಮ ಏನು ಆ ವಿವೇಕಾನಂದರಾಗ್ಲಿ, ಆಮೇಲೆ ಬಸವಣ್ಣರಾಗ್ಲಿ, ಕುವೆಂಪು ಅವರಾಗ್ಲಿ, ಅವರ ಆದರ್ಶಗಳ ಆ ಮುಂದುವರಿಕೆಗೋಸ್ಕರ ನಾವೆಲ್ಲ ಕೂಡ ಕೆಲಸ ಮಾಡ್ತಾ ಇದೀವಿ. ಅಂತ ಕೆಲಸವನ್ನ ಲಿಂಗೇಗೌಡರು ಮಾಡ್ತಿದ್ರು. ಹಾಗಾಗಿ ಲಿಂಗೇಗೌಡರ ಹೆಸರಿನಲ್ಲಿ ಅವರಿಗೆ ಸಲ್ಲಬೇಕಾದಂತ ಮಾಲಾರ್ಪಣೆಯನ್ನ ಇವರಿಗೆ ಹಾಕಿ ನಮ್ಮ ಆ ಸ್ಮರಣೆಯನ್ನ ಆ ನಾವು ಮಾಡಿದ್ದೇವೆ. ಈ ಈ ಅವರು ಹಾಕಿಕೊಟ್ಟಂತ ಮಾರ್ಗ ಮತ್ತೆ ಅವರು ಬಿಟ್ಟು ಹೋದಂತ ಕೆಲಸಗಳನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತೆ ಈ ನಾಡು ಕಟ್ಟುವಂತ ಕೆಲಸದಲ್ಲಿ ನಾವು ಯಾವತ್ತೂ ಕೂಡ ರಾಜಿ ಆಗೋದಿಲ್ಲ. ಆ ಆ ರೀತಿ ಒಳಗೆ ನಾವೆಲ್ಲ ಕೆಲಸ ಮಾಡ್ತೀವಿ. ನಿಮ್ಮ ಆಶೀರ್ವಾದ ನಮ್ಗೆ ಯಾವಾಗಲೂ ಕೂಡ ಕೆ ಆರ್ ಎಸ್ ಪಕ್ಷದ ಎಲ್ಲ ಸೈನಿಕರಿಗೆ ನಿಮ್ಮ ಆಶೀರ್ವಾದ ಇರಲಿ. ಜೊತೆಗೆ ಈ ನಾಡಿನಲ್ಲಿ ಬಹಳಷ್ಟು ಜನ ಏನು ಜೆ ಸಿ ಬಿ ಪಕ್ಷಗಳ ಆ ಏನು ಒಂದು ಒಂದು ಮೋಹಕ ಆ ವಾತಾವರಣಕ್ಕೆ, ಅಂದ್ರೆ ಆ ಏನು ಚುನಾವಣೆ ಆ ರಂಗು ಮಾಡುವಂಥದ್ದು, ಆ ಪಕ್ಷಗಳು ಆ ವೈಭವೋಪೇತವಾಗಿ ಮಾಡುವಂಥದ್ದು, ಸಂಘಟನೆ ಮಾಡುವಂಥದ್ದು, ಆ ರೀತಿಯಲ್ಲಿ ಆ ರೀತಿಯ ಒಂದು ದೊಡ್ಡ ಪಕ್ಷ ಆದ್ರೇನೆ ಆ ಜನಕ್ಕೆ ಈ ಇದು ಅಂದ್ರೆ ಪಕ್ಷ ಅಂದ್ರೆ ಈ ರೀತಿ ಒಳಗೆ ಇರ್ತದಂತಂದು ನಾವೇನಿಲ್ಲಿ ಒಂದು ಏಳೆಂಟು ಜನ ನಿಂತೀವಿ, ಇದು ಪಕ್ಷ ಅಲ್ಲ ಅನ್ನುವಂಥ ರೀತಿ ಒಳಗೆ ಜನಕ್ಕೆ ಆ ಒಂದು ತಪ್ಪು ಕಲ್ಪನೆಗಳು ಇರುವಂಥದ್ದು. ಹಾಗಾಗಿ ಅವರ ತಿಳುವಳಿಕೆಯನ್ನ, ಜನಗಳ ತಿಳುವಳಿಕೆಯನ್ನ ವೃದ್ಧಿಸುವಂತ ಕೆಲಸಕ್ಕೆ ಆ ಲಿಂಗೇಗೌಡರು ಆಶೀರ್ವಾದ ಮಾಡ್ಲಿ. ಆ ಅವರ ಮನ ಪರಿವರ್ತನೆಯಲ್ಲಿ, ಜನಗಳ ಮನ ಪರಿವರ್ತನೆಯಲ್ಲಿ ಆ ಲಿಂಗೇಗೌಡರು ನಮ್ಮ ಅವರ ಆಶೀರ್ವಾದ ಇರ್ಲಿ ಅಂತಂದು ನಾನು ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.
ಮಾತಾಡ್ತೀರಲ್ಲ,
ನಮಸ್ಕಾರ.
ಬೆಳಿಗ್ಗೆ ಮಾತಾಡಿ ನಿಮ್ಗೆ.
ಇವತ್ತು ಲಿಂಗೇಗೌಡರು ನಮ್ಮನ್ನ ಬಿಟ್ಟು ಅಗಲಿ ಎರಡು ತಿಂಗಳಾಗಿದೆ. ಹಂಗಾಗಿ ಹೋದ ತಿಂಗಳ ಅಂಬೇಡ್ಕರ್ ಸರ್ಕಲಲ್ಲಿ ನಾವು ಅವ್ರನ್ನ ಸ್ಮರಿಸಿದ್ವಿ. ಈ ಇವತ್ತು ಕೂಡ ಇವತ್ತು ಗಾಂಧಿ ಸರ್ಕಲಲ್ಲಿ ನಾವು ಗಾಂಧಿ ಮಹಾತ್ಮಗೆ ಹಾರವನ್ನು ಹಾಕಿ ಅವ್ರನ್ನ ನೆನ್ಪಿಕೊಳ್ತಾ, ಯಾಕಂತಂದ್ರಿಗಿನ ಅವರೊಬ್ಬ ಧೀಮಂತ ನಾಯಕರು, ನಮಗೆಲ್ಲ ಹೋರಾಟದ ಬಗ್ಗೆ ಬಹಳಷ್ಟು ನಮಗೆ ಧೈರ್ಯವನ್ನ ತುಂಬಿ ನೀವು ಹಿಂಗೆಲ್ಲ ಹೋರಾಟ ಮಾಡ್ಬೋದು ಎನ್ನುವಂಥದ್ದನ್ನ ನಮಗೆಲ್ಲ ಅವರು ತೋರಿಸ್ಕೊಟ್ಟಂಥ ವ್ಯಕ್ತಿ, ಮಾರ್ಗದರ್ಶನಗಳನ್ನ ನಮಗೆ ಬಹಳಷ್ಟು ಸುಂದರವಾಗಿ ಅವರು ನಮಗೆ ಹೇಳ್ತಾ ಇದ್ರು. ಈ ಥರ ಎಲ್ಲ ಮಾಡಬೇಕು, ಪಕ್ಷವನ್ನ ಬೆಳೆಸ್ಬೇಕು ಅಂತೇಳಿ ನಮಗೆ ಬಹಳಷ್ಟು ಧೈರ್ಯ ತುಂಬಿ ಆ ಇರ್ತಕ್ಕಂಥವ್ರು ಅವರು. ಇವತ್ತು ನಮ್ಮನ್ನೆಲ್ಲ ಆಗಲಿ ಅವರು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಇವತ್ತು ನಾವು ಆ ಮೊಂಬತ್ತಿ ಹಚ್ಚಿ ನಾವು ಇವತ್ತು ಸ್ಮರಿಸ್ತಿದ್ದೇವೆ. ಈ ಎರಡು ಮಾತುಗಳನ್ನ ನಾನು ಮುಗಿಸ್ತೇನೆ.
ನಮಸ್ಕಾರ ಬಂಧುಗಳೇ, ಇವತ್ತು ನಾವು ಈ ಗಾಂಧೀಜಿ ಮುಂದೆ ಇವತ್ತು ಒಂದು ದೀಪವನ್ನು ಮೊಂಬತ್ತಿ ಬೆಳಗಿ ಇವತ್ತು ಹಾರವನ್ನು ಹಾಕೋದು ಮುಖಾಂತರ ಏನಪ್ಪ ಅಂದರೆ, ನಮ್ಮ ರಾಜ್ಯ ಉಪಾಧ್ಯಕ್ಷರು ಕೆ ಆರ್ ಎಸ್ ಪಕ್ಷದಿಂದ ಇವತ್ತು ಮರಣ ಹೊಂದಿ ಎರಡು ತಿಂಗಳಾಯಿತು. ಆ ಒಂದು ಸಲುವಾಗಿ ಮಾಡ್ತಾಯಿದ್ವಿ. ಕೆ ಆರ್ ಎಸ್ ಪಕ್ಷದಲ್ಲಿ ಲಿಂಗೇಗೌಡರು ಭಾಳಷ್ಟು ಕೆಲಸ ಮಾಡಿದ್ದಾರೆ. ಇನ್ನೂ ಹತ್ತಾರು ವರ್ಷ ಇನ್ನೂ ಇರಬೇಕಾಗಿತ್ತು ನಮ್ಮಲ್ಲಿ. ಯಾಕಂದರೆ ಲಿಂಗೇಗೌಡರು ಎಲ್ಲರ ಮಾರ್ಗದಿಂದ ಭಾಳ ಚೆನ್ನಾಗಿ ಪಕ್ಷವನ್ನು ನಡೆಸ್ತಾ ಇದ್ರು. ಮುಂದೆ ಕೂಡ ನಡೆಸ್ತಾರಂತ ನಮಗೆ ಭಾಳ ಸಂತೋಷ. ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷದಲ್ಲಿ ಒಂದು ನಾವು ಎಲ್ಲೋ ಒಂಥರ ಒಂದು ಶಕ್ತಿ ಕಳ್ಕೊಂಡಿದ್ದೀವಿ ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ. ಆದರೂ ಕೂಡ ನಮ್ಮ ಲಿಂಗೇಗೌಡರು ಎಲ್ಲೋ ಒಂದು ಜಾಗದಲ್ಲಿ ನಿಂತು, ಎಲ್ಲೋ ಒಂದು ಆ ದೂರದಲ್ಲಿ ನಿಂತು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಎಲ್ಲೋ ಒಂದು ನಮ್ಗೆ ಆಶೀರ್ವಾದ ಮಾಡಿ ನಮ್ಮ ಕೆ ಆರ್ ಎಸ್ ಪಕ್ಷ ಜೀವನ ಮಾಡ್ತಾ ಇದ್ದಾರೆ. ಆಮೇಲೆ ಕೆ ಆರ್ ಎಸ್ ಪಕ್ಷದಲ್ಲಿ ನಮ್ಮ ಲಿಂಗೇಗೌಡರು ತೀರ್ಕೊಂಡಿದ್ದು ಹೇಗಂದ್ರೆ, ಇಲ್ಲಿ ನಮ್ಮ ಇವತ್ತು ಮಹಿಳೆಯರಿಗೆ ಅನ್ಯಾಯ ಆಗ ಆ ಒಂದು ಸಂದರ್ಭದಲ್ಲಿ ಅವರು ಈ ಥರ ಹತ್ಯೆ ಮಾಡೋದು, ಈ ಥರ ಹೆಣ್ಮಕ್ಳಿಗೆ ಕಿರುಕುಳ ಕೊಡೋದು, ಆಮೇಲೆ ಈ ಥರ ಹೆಣ್ಮಕ್ಳಿಗೆಲ್ಲ ಶೋಷಣೆ ಮಾಡೋದು, ಈ ಥರ ಈ ಕಾನೂನಿನಲ್ಲಿ ಭಾಳ ದಿನ ಅವರಿಗೆ ಶಿಕ್ಷೆಯನ್ನು ಕೊಡಲಿಕ್ಕೆ ತಡ ಮಾಡಬೇಡ್ರಿ. ಅವ್ರಿಗೆ ಪರಿಶೀಲನೆ ಮಾಡಿ ಜಲ್ದಿ ಒಂದು ಶಿಕ್ಷೆ ಕೊಡಲಿ. ಮುಂದೆ ಅವ್ರಿಗೆ ಶಿಕ್ಷೆ ಕೊಟ್ಟಿಲ್ಲಪ್ಪ ಅಂತಂದರೆ ಜನಗಳಿಗೆ ಈ ಥರ ಮಹಿಳೆಯರಿಗೆ ರಕ್ಷಣೆ ಇರೋದಿಲ್ಲ. ಇವತ್ತು ನೋಡ್ರಿ, ನಮ್ಮ ಭಾರತ ಮಾತೆ ಕೂಡ ಇವತ್ತು ಒಂದು ಎಣ್ಣೆ, ನಮ್ಮ ಕನ್ನಡ ಮಾತೆ ಕೂಡ ನಮ್ಮ ಎಣ್ಣೆ, ಇವತ್ತು ನಮ್ಮ ತಾಯಿ ಕೂಡ ಒಂದು ಎಣ್ಣೆ, ಇವತ್ತು ನಾವು ಮಾಡ್ಕೊಂಬರ್ತಕ್ಕಂಥ ಹೆಣ್ಣು ತಾ ಕೂಡ ಹೆಂಡತಿ ಕೂಡ ಎಣ್ಣೆ. ಇವತ್ತು ನಮ್ಮ ಸಮಾಜದಲ್ಲಿ ಇವತ್ತು ಎಲ್ಲರೂ ನಮಗೆ ಅಕ್ಕ ತಂಗಿಯರಂತೆ ಭಾವಿಸ್ಬೇಕು. ಇವತ್ತು ಸಮಾಜದಲ್ಲಿ ಯಾಕ ಈ ಥರ ಇದೆ ಅಂದರೆ, ಹೆಣ್ಣಿನ ಮೇಲೆ ಇವತ್ತು ಭಾಳ ಶೋಷಣೆ ನಡೀತೈತೆ. ಯಾರಾದರೂ ಮಾ ಮದುವೆ ಮಾಡ್ಕೊಂಡು ಹೋದ್ರೆ ಕೂಡ ಅವ್ರು ಹೆಣ್ಣಿನ ಸರಿಯಾಗಿ ನಡೆಸ್ತಾ ಇಲ್ಲ, ದೌರ್ಜನ್ಯ ಮಾಡ್ತಾ ಇರೋದು, ಹೊಡೆಯೋದು ಬಡಿಯೋದು, ಈ ಥರ ಒಂದು ಇದು ಮಾಡ್ತಾ ಇದಾರ. ಅವ್ರಿಗೆ ಚಿತ್ರಹಿಂಸೆ ಗಂಡಲಿಂದನೂ ಆಗ್ತೈತೆ, ಮನ್ಯಾಗ ಈ ವರದಕ್ಷಿಣೆ ಕಿರುಕುಳಲಿಂದನೂ ಆಗ್ತೈತೆ. ಆಮೇಲೆ ಅವ್ರಿಗೆ ಮುಂದೆ ಕಾನೂನು ಇವತ್ತು ಅವ್ರಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕು. ಯಾಕಂದ್ರೆ ಹೆಣ್ಣಿಲ್ಲ ಅಂದ್ರೆ ನಾವು ಏನಿಲ್ಲ. ಇವತ್ತು ಎಣ್ಣೆ ಯಾಕಪ್ಪ ಎಣ್ಣೆ ಏರ್ತಾ ಇಲ್ಲ ಅಂತಂದ್ರೆ, ಇವತ್ತು ಒಂದು ದುಷ್ಟ ಚಂಡಾಲಗೌಡರು, ಆಮೇಲೆ ಇವತ್ತು ಆ ಬೇವರ್ಸಿ ನನ್ನ ಮಕ್ಕಳು ಕೂಡ ಇದಾರ. ಇವತ್ತು ಮದುವೆ ಮಾಡ್ಕೊಂಡು ಹೋಗಿ ಏನೋ ಒಂದು ಕೆಲಸ ಮಾಡ್ತೀನಿ ಅಂತೇಳಿ, ಏನೋ ಒಂದು ನಾನು ಉದ್ಯೋಗ ಮಾಡ್ತೀನಿ ಅಂತೇಳಿ ಮೋಸ ಮಾಡಿ ಹೆಣ್ಣನ್ನು ಮಾಡ್ಕೊಂಡು ಹೋಗ್ಬಿಟ್ಟು ಇವತ್ತು ರಾತ್ರಿ ಎಲ್ಲ ಕುಡಿಯೋ ಚಟಕ್ಕೆ, ಆಮೇಲೆ ಅಂಥ ಇಂಥ ಚಟಗಳಿಗೆ ಬಿದ್ದು ಅವ್ರನ್ನ ಸರಿಯಾಗಿ ನಡ್ಸ್ಕೊಂತ ಇಲ್ಲ. ಆ ಒಂದು ಉದ್ದೇಶಕ್ಕೆ ಏನು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಈ ಮಾ ಇವತ್ತು ನಮ್ಮ ಭಾರತ ಮಾತಿಗೆ ಆಗಲಿ, ಇವತ್ತು ಕನ್ನಡ ಮಾತಿಗೆ ಆಗಲಿ, ನಮ್ಮ ಕನ್ನಡ ಮಾ ತಾಯಿಗೆ ಇವತ್ತು ನಾವು ಹೆಣ್ಮಕ್ಳಿಗೆ ಗೌರವ ಕೊಡಬೇಕು. ಆ ಗೌರವ ಕೊಡ್ಬೇಕಂತ ಹೇಳಿ ನಮ್ಮ ಲಿಂಗೇಗೌಡರು ಹೋಗಿ ಇಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ, ಒಬ್ಬರಲ್ಲ ಇಬ್ಬರು ಕಳ್ಕೊಂಡಿದ್ದಾರೆ. ನಾವು ಇವತ್ತು ಹೆಣ್ಮಕ್ಳ ಬಗ್ಗೆ ಸೌರ್ಜ ಎಲ್ಲೇನ ಅನ್ಯಾಯ ಆಯ್ತಂದ್ರೆ, ಅವ್ರಿಗೆ ಏನಾದರೂ ಸಮಸ್ಯೆ ಬಂತಪ್ಪ ಅಂದ್ರೆ ನಮ್ಮ ಕೆ ಆರ್ ಎಸ್ ಪಕ್ಷದಲ್ಲಿ ಅವ್ರಿಗೆ ನ್ಯಾಯವನ್ನು ಕೊಡಿಸ್ತೇವೆ. ನಮ್ಮ ಲಿಂಗೇಗೌಡರು ಏನು ಪ್ರಾಣ ಕಳ್ಕೊಂಡಿದ್ದಾರ ಆ ಪ್ರಾಣ ಕೂಡ ನಾವು ಕೊಡ್ತೀವಿ, ಕೊಟ್ಟು ಅವ್ರನ್ನ ಹೆಣ್ಮಕ್ಳಿಗೆ ಕಾಪಾಡ್ತೀವಿ ನಾವು. ಮುಂದಿನ ದಿನದಲ್ಲಿ ಕಾನೂನು ಕೂಡ ಅವ್ರಿಗೆ ಭಾಳ ದಿನ ಅವ್ರಿಗೆ ಅವಕಾಶ ಕೊಡಬಾರ್ದು. ನೀವು ಭಾಳ ದಿನ ಅವಕಾಶ ಕೊಟ್ಟರೆ ಮುಂದೆ ಮರ್ತಕ್ಕಂಥ ಹೆಣ್ಮಕ್ಳುಗಳಿಗೆ ಇದೇ ಇದೇ ಶಿಕ್ಷಣೆ ಆಗ್ತಾ ಇರೋದು ಅವ್ರಿಗೆ, ಬೇರೆ ಏನಾಗೋದಿಲ್ಲ ಅವ್ರಿಗೆ. ಕಾನೂನು ಇವತ್ತು ಲ್ಯಾಂಡ್ ಆರ್ಡರು ಇವತ್ತು ಏನಿದೆ ನಿಮಗೆ ಏನ್ರಿ, ಕೊಲೆಗಾರಕರಿಗೆ ಇಂಥ ಮೋಸ ಮಾಡೋರಿಗೆ ಜಾಸ್ತಿ ಜನ ಟೈಮ್ ಕೊಡಕ್ಕೆ ಹೋಗ್ಬೇಡ್ರಿ. ಇವತ್ತು ನಮ್ಮ ಚಿತ್ತೂರು ಚಿನ್ನಮ್ಮ ಕೂಡ ಇವತ್ತು ವೀರ ಒನಕೆ ಓಬವ್ವ ಇವರೆಲ್ಲ ಇವತ್ತು ರಾಜ್ಯಕ್ಕೆ, ಇವತ್ತು ನಮ್ಮ ದೇಶಕ್ಕೆ ಇವತ್ತು ಅವರು ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂತ ನಾಡಲ್ಲಿ ಹುಟ್ಟಿರೋಂಥ ನಾವು ಇವತ್ತು ಗಂಡು ನಾಡಿನಲ್ಲಿ ಹುಟ್ಟಿರೋಂಥ ನಾವು ಇವತ್ತು ನಾವು ಧನ್ಯರು, ಪುಣ್ಯವಂತರು ನಾವು. ಇವತ್ತು ಹೆಣ್ಣು ಮಕ್ಕಳಿಗೆ ಯಾವತ್ತನಾಗ್ಲಿ ದೌರ್ಜನ್ಯ ಮಾಡಬೇಡ್ರಿ. ಆ ಅವ್ರನ್ನ ತಾಯಿ ಥರ ನೋಡ್ರಿ, ಒಂದು ಹೆಣ್ಣು ಥರ ನೋಡ್ರಿ, ಒಬ್ಬ ತಂಗಿ ಥರ ನೋಡ್ರಿ. ಯಾರು ಅವ್ರಿಲ್ಲ ಅಂದ್ರೆ ನಾವೇನಿಲ್ಲ, ನೀವು ತಿಳ್ಕೊಂಡಿದ್ದೀರಿ. ಅವ್ರು ಏನಿಲ್ಲ ಅಂದ್ರೆ ಏನಿಲ್ಲ. ನೀವೊಂದು ಕೆಲಸ ಮಾಡೋದು ಒಂದೇ ಕೆಲಸ ಮಾಡೋದು. ಇವತ್ತು ಮುಂಜಾನೆದ್ದ ನಿಮ್ಗೆ ಎಷ್ಟೆಲ್ಲ ಕೆಲಸ ಮಾಡ್ತಾರಂದ್ರೆ ಅವ್ರನ್ನ ಗೌರವಿಸ್ರಿ, ಅವ್ರನ್ನ ಚಿತ್ರಹಿಂಸೆ ಕೊಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಮ್ಮ ಲಿಂಗೇಗೌಡರಿಗೆ ಇವತ್ತಿನ ದಿನ ನಾವು ಎರಡು ತಿಂಗಳಾಯ್ತು ಇವತ್ತು ನಮ್ಮಲ್ಲಿ ಅವ್ರು ಇರಬೇಕಾಗಿತ್ತು. ಇದ್ದಿದ್ರೆ ಭಾಳ ದೊಡ್ಡ ಶಕ್ತಿ ಇತ್ತು ನಮ್ಗೆ ಇವತ್ತು. ಆ ಶಕ್ತಿಯನ್ನು ನಾವು ಕಳ್ಕೊಂಡಿದ್ದೀವಿ. ಆ ಶಕ್ತಿ ನಮ್ಮಲ್ಲಿ ಇವತ್ತು ನಮ್ಮ ಮಹಾತ್ಮ ಗಾಂಧಿಯವರಾಗ್ಲಿ, ಕುವೆಂಪು ಅವರಾಗ್ಲಿ, ಬಸವೇಶ್ವರಾಗ್ಲಿ, ಇವತ್ತು ಚೆನ್ನಮ್ಮ ಆಗ್ಲಿ, ಇವ್ರು ಯಾರೇ ಆಗ್ಲಿ, ಇವರೆಲ್ಲ ನಮಗೆ ಆ ಶಕ್ತಿಯನ್ನು ತುಂಬಿ ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಜಯ ಆಗ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮಾತನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕೆ ಆರ್ ಎಸ್, ಜೈ.
ಆಮೇಲೆ ಮಾತಾಡ್ ಮಾತಾಡಿ ಆಮೇಲೆ ಮಾತಾಡ್.
ಎಲ್ಲರಿಗೂ ನಮಸ್ಕಾರ.
ಈ ಕಡೆ ಬೇಡ.
ಇಲ್ಲ ಇಲ್ಲ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಲ್ಲಾಳಿ ಹುಸೇನ್ ಮೌಲ ಅಂತೇಳಿ. ಆ, ಇವತ್ತು ಎರಡನೇ ತಿಂಗಳದು ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ಲಿಂಗೇಗೌಡರು ಸರ್ದು ಎರಡನೇ ತಿಂಗಳದ ಸ್ಮರಣಾರ್ಥ ದಿನ ಇವತ್ತು. ಆ, ಡಿಸೆಂಬರ್ ಹನ್ನೊಂದನೇ ಹನ್ನೊಂದನೇ ತಾರೀಕಿಗೆ ಅವರು ನಿಧನ ಹೊಂದ್ತಾರ. ಆ, ಜನವರಿ ಫೆಬ್ರವರಿ ಇವತ್ತಿಗೆ ಎರಡು ತಿಂಗಳಾಯಿತು. ಆ, ನಮ್ಮ ಪಕ್ಷದ ಉಪಾಧ್ಯಕ್ಷ ಲಿಂಗೇಗೌಡರು ಕೆ ಆರ್ ಎಸ್ ಪಕ್ಷದಲ್ಲಿ ನಾಲ್ಕೂವರೆ ವರ್ಷಗಳ ಕಾಲ ಅವರು ರಾಜ್ಯ ಉಪಾಧ್ಯಕ್ಷರಾಗಿ ಆ, ಹಲವಾರು ಸೇವೆ ಸಲ್ಲಿಸಿ ಆ, ಪ್ರತಿ ಜಿಲ್ಲೆ ಪ್ರತಿ ತಾಲೂಕಿಗೆ ಅವರು ಪ್ರತಿಯೊಬ್ಬ ಕಾರ್ಯಕರ್ತ ಕಾರ್ಯಕರ್ತರ ಮನಸ್ಸಿನಲ್ಲಿ ಒಂದು ಶಕ್ತಿಯಾಗಿ ಆ, ನಮ್ಮನ್ನೆಲ್ಲ ಬೆಳೆಸಿ ಹೋಗ್ಯಾರ. ಅವರು ಇನ್ನಷ್ಟು ದಿನಗಳು ಇದ್ದಿದ್ರೆ ಆ, ನಾವೆಲ್ಲ ಆ, ಇನ್ನಷ್ಟು ನಮಗೆ ಆ, ಬಹಳ ಈಸಿಯಾಗಿ ಆ, ನಾವು ಆ, ಒಂದು ಹೋರಾಟದಲ್ಲಿ ನಾವು ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ಬರ್ತಿದ್ವಿ. ಆದ್ರೆ ದೇವರು ಹೇಳ್ತಾರ, ಒಳ್ಳೆಯರಿಗೆ ಬಹಳ ದಿನ ಆ, ಈ ಭೂಮಿ ಮೇಲೆ ಆ, ಇರಲ್ಲ ಅಂತೇಳಿ. ಹಾಗಾಗಿ ಬ ಅವರು ಬಹಳ ಹಿರಿಯ ಹಿರಿಯ ಹೋರಾಟಗಾರರು, ಬಹಳ ಧೈರ್ಯವಂತ ಆ, ಒಂದು ಮನುಷ್ಯರು. ಹಾಗಾಗಿ ಅವರು ಇದ್ದಿದ್ರೆ ಆ, ನಾವೆಲ್ಲ ಕೂಡ ಆ, ಇನ್ನಷ್ಟು ಆ, ಬಲಶಾಲಿ ಆಗ್ಬೇಕಾಯ್ತು. ಯುವಕರಲ್ಲಿ ಅವ್ರದ್ದು ಇನ್ನೂ ಒಂದು ಏನಂದ್ರೆ, ಯುವಕರಲ್ಲಿ ಆ ನಾಯಕತ್ವ ಗುಣ ಆ ಅವರಿಗೆ ಹೊರಡಿಸ್ಬೇಕು, ಯುವಕರಲ್ಲಿ ಅವ್ರನ್ನ ನಾಯಕರನ್ನಾಗಿ ಬೆಳೆಸ್ಬೇಕಂಬುದು ಅವ್ರಿಗೆ ಮನೋಭಾವ ಬಹಳ ಇತ್ತು. ಅವ್ರನ್ನ ಕಳ್ಕೊಂಡಿದೀವಿ, ಎರಡು ತಿಂಗಳಾಯ್ತು, ನಮಗೆ ಬಹಳ ಆ, ನೋವಿದೆ. ಹಾಗಾಗಿ ಅವರು ನಮ್ಮ ಪಕ್ಷದಲ್ಲಿ ಆ ದೈವ ಒಂದು ಏನು ದೈವ ಶಕ್ತಿಯಿಂದ ನಮಗೆ ಶಕ್ತಿ ನೀಡ್ಲಿ ಅಂತೇಳಿ ಆ, ನಾನು ಕೇಳುತ್ತಾ ಎರಡು ಮಾತು ಮುಗಿಸ್ತೇನೆ. ಎಲ್ಲ ನಮಸ್ಕಾರ.
ಎಲ್ಲ ನಮ್ಮ ವಿಜಯನಗರದ ಜನತೆಗೆ ನಮಸ್ಕಾರ. ಇವತ್ತು ನಾವು ಇಲ್ಲಿ ಯಾಕೆ ಕೆ ಆರ್ ಎಸ್ ಪಕ್ಷದವ್ರು ಸೇರಿದ್ದೀವಿ ಅಂದರೆ ಉದ್ದೇಶ ಇಷ್ಟೇ, ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಸ್ ಎಚ್ ಲಿಂಗೇಗೌಡ ಅನ್ನೋ ಒಂದು ಶಕ್ತಿ ಇವತ್ತಿಗೆ ನಮ್ಮನ್ನು ಅಗಲಿ ಎರಡು ತಿಂಗಳಾಯಿತು. ಅವರು ಅಗಲುವಾಗನೂ ಒಂದು ಈ ನಮ್ಮ ದೇಶ ಕಾಯ್ತಕ್ಕಂಥ ಏನೋ ಒಂದು ಸೈನಿಕರು ಇರ್ತಾರಲ್ಲ, ಅದೇ ರೀತಿನೇ ಒಂದು ಸಮಾಜಕ್ಕೆ ಒಂದು ಸಮಾಜಕ್ಕೆ ನಮ್ಮ ಅಲ್ಲಿ ಆಗ್ತಕ್ಕಂಥ ಹೆಣ್ಣಿನ ದೌರ್ಜನ್ಯ, ದೌರ್ಬಲ್ಯ, ಅತ್ಯಾಚಾರದ ವಿಚಾರವಾಗಿ ಗುಜರಾತ್ ಅಲ್ಲಿ ಪಾದಯಾತ್ರೆ ಮಾಡ್ತಾ ಡೆಲ್ಲಿಗೆ ಹೋಗ್ತಾ ಇರಬೇಕಾದಾಗ ಗುಜರಾತ್ನಲ್ಲಿ ಅವರು ಒಂದು ಕಾರಣಾಂತರದಿಂದ ಅವ್ರು ದುರ್ಮರಣಕ್ಕೀಡಾದರು. ಅವರು ಇಲ್ಲಿ ನಮ್ಮ ಹೊಸಪೇಟೆಗೆ ನಮಗೆ ಪರಿಚಯ ಆಗಿದ್ದು ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ. ಅವತ್ತಿನಿಂದ ನಮ್ಮ ಕೆ ಆರ್ ಎಸ್ ಪಕ್ಷ ಇಲ್ಲಿ ಹುಟ್ಟಿದ್ದು ನಮ್ಮ ಹೊಸಪೇಟೆ ವಿಜಯನಗರ ಕ್ಷೇತ್ರದಲ್ಲಿ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಪ್ರಾರಂಭ ಆಯಿತು. ಅವತ್ತಿನಿಂದ ನಮಗೆ ಬಹಳ ಆತ್ಮೀಯರು, ಶಕ್ತಿ, ಯಾವ ರೀತಿ ಸಮಾಜದಲ್ಲಿ ಭ್ರಷ್ಟಾಚಾರನ ತೊಲಗಿಸ್ಬೇಕು, ಭ್ರಷ್ಟಾಚಾರದ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು, ಇವತ್ತು ಭ್ರಷ್ಟಾಚಾರಿಗಳಿಗೋಸ್ಕರ ಆದ್ರೂ ಪ್ರಾಣ ಹೋದ್ರೂ ಪರವಾಗಿಲ್ಲ, ಒಂದು ನಮ್ಮ ನ್ಯಾಯನ ಕೊಡಿಸ್ಬೇಕು ಸಮಾಜಕ್ಕೆ ಅನ್ನೋ ಒಂದು ಮನೋಭಾವನೆಯಿಂದ ಅವರು ಬಹಳ ಒಂದು ನಮ್ಮ ಶಕ್ತಿ ಸಾಮರ್ಥ್ಯ ನಮ್ಮ ಹೇಳ್ಬೇಕಂದ್ರೆ ನಮ್ಮ ಪಕ್ಷದಲ್ಲಿ ಒಂದು ಶಕ್ತಿ ಅಂದ್ರೆ ಒಂದು ಬಲ ಧೀಮಂತ ನಾಯಕ ಅಂದ್ರೆ ಅನ್ನೋ ಎರಡು ಮಾತಿಲ್ಲ. ಇವತ್ತು ನಾವು ಇನ್ನೊಂದು ಸಾರ್ವಜನಿಕ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ನಾವು ಗಾಂಧಿ ಮಹಾತ್ಮಿಗೆ ಹೋದ ತಿಂಗಳಲ್ಲಿ ಅಂಬೇಡ್ಕರ್ ಅವರಿಗೆ ಹಾರ ಮಾಲಾರ್ಪಣೆ ಮಾಡಿ ಅವರಿಗೆ ಮುಂಬತ್ತಿ ಮುಖಾಂತರ, ಆಮೇಲೆ ಎರಡು ನಿಮಿಷ ಮೌನದ ಆಚರಣೆ ಮುಖಾಂತರ ಅವರಿಗೆ ಪುಣ್ಯ ಸ್ಮರಣ ಸ್ಮರಿಸಿದ್ದೀವಿ. ಇವತ್ತಿನ ದಿನದಲ್ಲಿ ಗಾಂಧಿ ಮಹಾತ್ಮರಿಗೆ ಹಾರ ಹಾಕಿ ಇವತ್ತು ಅದೇ ಕೆಲಸ ಅಂದ್ರೆ ಹನ್ನೊಂದನೇ ತಾರೀಕು ಅವರು ಹಸುನಿಗಿದ ದಿನ, ಇವತ್ತು ಅವರು ನಮ್ಮನ್ನ ಅಗಲಿದ ದಿನ ಇರೋದ್ರಿಂದ ಪ್ರತಿ ಹನ್ನೊಂದನೇ ತಿಂಗ್ ಹನ್ನೊಂದನೇ ತಾರೀಕಿಗೆ ನಾವು ಈ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ.
ಹಾಗಾಗಿ ಇವತ್ತು ಯಾಕೆ ಅವ್ರನ್ನ ನಾವು ಧೀಮಂತ ನಾಯಕ ಅಂತ ಹೇಳ್ತೀವಿ, ಯಾಕೆ ಅವ್ರನ್ನ ಒಂದು ಈ ಅಂಬೇಡ್ಕರ್ ಆಗ್ಲಿ, ಗಾಂಧಿ ಮಹಾತ್ಮನಾಗ್ಲಿ, ಅಥವಾ ನಮ್ಮ ಅವರು ಅವರು ಕೂಡ ಒಂದು ಒಂದು ಶಕ್ತಿ. ಈಗ ಯಾವ ಅಂಬೇಡ್ಕರ್ ಒಂದು ಸಮಾಜಕ್ಕೆ ಯಾವ ರೀತಿ ಕೊಡುಗೆ ಕೊಟ್ಟರು, ಹಾಗೆ ಇವರು ಗಾಂಧಿ ಮಹಾತ್ಮರು ಯಾವ ರೀತಿ ನಮಗೆ ಸ್ವತಂತ್ರ ತಂದು ಕೊಟ್ಟರು ಅನ್ನೋ ರೀತಿಯಿಂದ ಇವರು ಕೂಡ ನಮ್ಮ ನಗಲಿದಂತ ಲಿಂಗ ನಾಯಕರು ಕೂಡ ನಮ್ಮಿನ ಲಿಂಗೇಗೌಡರು ಆದರೂ ಕೂಡ ಅವರು ನಮ್ಮ ಧೀಮಂತ ನಾಯಕ, ಅವರು ಕೂಡ ಒಂದು ಶಕ್ತಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಬಂಧುಗಳೇ, ಇವತ್ತಿನ ದಿನ ದುಃಖಕರವಾದಂತ ದಿನ. ಯಾಕಂದ್ರೆ ಎರಡು ತಿಂಗಳಾಯ್ತು ಅವ್ರ ನಗಲಿ. ಹಾಗೆ ಅವ್ರ ಆತ್ಮಿಕ ಶಾಂತಿ ಕೊಡ್ಲಿ, ಅವರು ಮೇಲೆ ಇದ್ದಾಗಲೇ ನಮ್ಮನ್ನೆಲ್ಲ ಶಕ್ತಿ, ನಮ್ಮ ಬಲ ಶಕ್ತಿನ ತುಂಬಲಿ. ಹಾಗೆ ಅವ್ರ ಅವ್ರ ಆಶೀರ್ವಾದ ಇಡೀ ನಮ್ಮ ಸೈನಿಕರಿಗಿರ್ಲಿ. ನಮ್ಮ ಸೈನಿಕರಿಗೆಲ್ಲ ಅವರ ಶಕ್ತಿ, ಸ್ಫೂರ್ತಿ, ಅವರ ಶಕ್ತಿ, ದಿಟ್ಟತನ, ಅವ್ರ ಧೀರತನ, ಅವರ ಬಲ ಇದೆಲ್ಲ ನಮ್ಮನ್ನು ಒದಗಿಸ್ಲಿ ಅಂತ ಹೇಳ್ತಾ ನನ್ನ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಈ ನಮ್ಮ ಪ ಇಡೀ ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಒಂದು ಈ ಪ್ರಾರ್ಥನೆ ಮೂಲಕವಾಗಿ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ.
ಬೇಡ ಮಾತು.
ಎರಡು ಮಾತು ಹೇಳ, ಎರಡು ನೀನು ತಿಳಿದು ಹೇಳು.
ಬಂಧುಗಳೇ ನಮಸ್ಕಾರ. ಕೆ ಆರ್ ಎಸ್ ಪಕ್ಷದಿಂದ ಮಂಜುನಾಥ್ ಅಂತ, ಇದು ವಿಜಯನಗರ ಜಿಲ್ಲಾ. ಏನು ಎಸ್ ಎಸ್ ಲಿಂಗೇಗೌಡರು ನಮ್ಮ ನಗಲಿ ಎರಡು ತಿಂಗಳಾಯ್ತು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ. ಇವತ್ತು ನನ್ನಂಥ ಒಬ್ಬ ಯುವಕನ ವಿಜಯನಗರ ಜಿಲ್ಲೆಗೆ ಕೆ ಆರ್ ಎಸ್ ಪಕ್ಷಕ್ಕೆ ಆಯ್ಕೆ ಮಾಡಿದಂಥ ಅವರು ವ್ಯಕ್ತಿಗಳು, ಎಷ್ಟೋ ಯುವಕರನ್ನ ರಾಜಕಾರಣಕ್ಕೆ ಇಳಿಸಿದಂಥ ವ್ಯಕ್ತಿಗಳು. ಅವ್ರು ಇಲ್ಲದೆ ಇರ್ಬೋದು, ಆದ್ರೆ ಇವತ್ತು ಲಕ್ಷ ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಲಕ್ಷಗಟ್ಟಲೆ ಹುಡುಗರನ್ನ ಇವತ್ತು ಅವ್ರು ತಯಾರು ಮಾಡಿ ಹೋಗಿದಾರೆ. ಅವ್ರು ಇಲ್ಲ ಅಂತ ನಾವು ಅನ್ಕೊಂಡಿದ್ವಿ, ಅವ್ರು ನಮ್ಮ ಬೆನ್ನಿಂದೆ ಅದಾರ. ಇವತ್ತು ನಮ್ಮ ಕೆ ಆರ್ ಎಸ್ ಪಕ್ಷದಲ್ಲಿ ಲಿಂಗೇಗೌಡರು ಇಲ್ಲೇ ಇರ್ಬೋದು, ಆದ್ರೆ ಅಂತ ಲಿಂಗೇಗೌಡರನ್ನ ನಾವು ಇವತ್ತು ಬಹಳ ನೆನಪು ಮಾಡ್ಕೋಬೇಕಾಗ್ತೈತಿ. ಅಷ್ಟು ಯುವಕರನ್ನ ಅವರು ಮುಂದೆ ಹೋರಾಟಕ್ಕೆ ಅವರು ಒಂದು ದಾರಿದೀಪ ಆಗಿ ನಮ್ಗೆ ತೋರ್ಸ್ಕೊಟ್ಟು ಹೋಗ್ಯಾರ. ಅವ್ರು ಹಾಕೊಟ್ಟ ಹಾದಿಯಲ್ಲೇ ನಾವು ಇವತ್ತು ಕೆ ಆರ್ ಎಸ್ ಪಕ್ಷದಿಂದ ಮುಂದೆ ಮುಂದೆ ಆದ್ರೂ ಮಾಡ್ಬೇಕು. ಹೇಳ್ದೆ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಬಂಧುಗಳೇ ನಮಸ್ಕಾರ. ನಾನು ವೀರೇಂದ್ರ, ವಿಜಯನಗರ ಜಿಲ್ಲೆ ಸಾಮೂಹಿಕ ಕಾರ್ಖಾನೆ ಉಸ್ತುವಾರಿ. ಏನು ಕಳೆದ ಈಗ ಇವತ್ತಿಗೆ ನಮ್ಮ ಲಿಂಗೇಗೌಡರು ಎಸ್ ಎಚ್ ರಾಜ್ಯ ಕಾರ್ಯಾಧ್ಯಕ್ಷರು ಅವರು ನಮ್ಮನ್ನಗಲಿ ಎರಡು ತಿಂಗಳಾಯ್ತು. ಒಬ್ಬ ಮನುಷ್ಯ ದೈಹಿಕವಾಗಿ ಅಗಲಿದ್ದಾನೆ, ಆದರೆ ಅವನು ಸಾವು ಏನಿರುತ್ತಲ್ಲ, ಆ ಸಾವಿನಲ್ಲೂ ಒಂದು ಆ ಅದು ಘನತೆಯುತ ಕೆಲಸ. ಅದು ಯಾ ಯಾವ ವಿಚಾರಕ್ಕೆ ಅವರು ಹೋರಾಟ ಮಾಡಕ್ಕೆ ಹೊರಟಿದ್ರು ಅಂದ್ರೆಗಿನ ಈ ರಾಜ್ಯದ ಹೆಣ್ಣು ಮಕ್ಕಳ ಭವಿಷ್ಯದ ಭವಿಷ್ಯಕ್ಕೋಸ್ಕರ ಅವರು ಹೋಗಿದ್ರು. ಯಾಕಂದ್ರೆ ಆ, ಇವತ್ತಿನ ದಿನ ದಿನದಲ್ಲಿ ಹೆಣ್ಣು ಮಕ್ಕಳಿಗೆ ಆಗ್ತಕ್ಕಂಥ ಶೋಷಣೆ ಮತ್ತು ಮಾನಸಿಕ ಹಿಂಸೆ, ಹಲವಾರು ಸಮಸ್ಯೆಗಳಿದಾವೆ. ಆದ್ರೆ ಯಾರು ಹೇಳ್ಕೊಳಕ ಮುಂದೆ ಬರ್ತಿಲ್ಲ. ಆ- ಆ ತರದ ಕಂಡು ಬಂದಲ್ಲಿ ಅವ್ರಿಗೆ ಆಗ್ತಕ್ಕಂಥ ಮಾ ಏನು ಮಾನಭಂಗಗಳಾಯ್ತು, ಏನೇ ಈ ತರ ಮಾನಸಿಕ ಹಿಂಸೆ ಆ ತರ ಕೊಟ್ಟಂತ ವ್ಯಕ್ತಿಗಳಿಗೆ ಆ, ಅವ್ರಿಗೆ ತ್ವರಿತವಾಗಿ ಶಿಕ್ಷೆ ಆಗ್ಬೇಕು. ಆ, ಆದಷ್ಟು ಬೇಗ ಅವ್ರನ್ನ ಅತ್ಯಂತ ಕಠಿಣವಾದ ಶಿಕ್ಷೆ ಆಗ್ಬೇಕು ಅಂತೇಳಿ ಅವರು ಡೆಲ್ಲಿಗೆ ಮನವಿ ಪತ್ರ ಕೊಡಕ್ ಹೋದಂತ ಸಂ- ಸಂದರ್ಭದಲ್ಲಿ ಈಗ ರೋಡ್ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ್ರು. ಮನುಷ್ಯ ಸಾಯೋದು ಯಾವಾಗ ಅಂದ್ರಗಿನ ಅವ್ರನ್ನ ಮರ್ತಾಗ, ಅವ್ರನ್ನ ಏನೈತಲ್ಲ ಮರ್ತಾಗ. ಆದ್ರೆ ಸ್ಮರಣಾರ್ಥ ಅಂತೇಳಿ ನಾವ್ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಅವ್ರನ್ನ ನಾವು ಸ್ಮರಣೆ ಮಾಡ್ತಿರ್ತೀವಲ್ಲ, ಅವ್ರು ಯಾವಾಗ್ಲೂ ನಮ್ ಜೊತೆಗೆ ಇರ್ತಾರ ಅಂತೇಳಿ ಸ್ಮರಣಾರ್ಥ ಅಂತ ಏನೋ ಮಾಡ್ತಾ ಇದೀವಿ ನಾವೀಗ. ಆ, ಮನುಷ್ಯನಿಗೆ ಸಾವ್, ಆ, ದೇಹಕ್ಕೆ ಸಾವೈತೆ ಹೊರತಾಗಿ ಮನುಷ್ಯನಿಗೆ ಸಾವಿಲ್ಲ. ಯಾಕಂದ್ರೆ ಆ ಆತ್ಮ ಆತ್- ಆತ್ಮಕ್ಕೆ ಇದೆ, ಬಟ್ ಆದ್ರೆ ಆತ್ಮಕ್ಕೆ ಸಾವಿಲ್ಲ.
ಆತ್ಮಕ್ಕೆ ಸಾವಿಲ್ಲ, ಆತ್ಮಕ್ಕೆ ಸಾವಿಲ್ಲ.
ಅವ್ರು ಮಾಡಿರ್ತಕ್ಕಂಥ ಕೆಲ್ಸಗಳು ಸುಮಾರು ಇದಾವೆ. ಹೋರಾಟ, ಒಬ್ಬ ಮನುಷ್ಯ ಸಹಜವಾಗಿ ಸಾಯ್ಬೋದು, ಈ ರೀತಿ ಸಾಯ್ಬೋದ, ಆದ್ರೆ ಈ ದೇಶಕ್ಕ, ಈ ನಾಡಿನ, ಆ, ಈ ನಾಡಿಗಾಗಿ ಸತ್ತಿರ್ತಕ್ಕಂಥ ನಮ್ಮ ಲಿಂಗೇಗೌಡರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ ಅಂತೇಳಿ ಈ ಮೂಲಕ ನಾನು ಹೇಳ್ಬೋದು. ದಯವಿಟ್ಟು ಎಲ್ಲರೂ ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲಿಸ್ರಿ ಅಂತ ಈ ಮೂಲಕನೂ ಕೇಳ್ತಾ ಇದೀವಿ ನಾವು. ಏನು ಕಳೆದ ಹೋದ ತಿಂಗಳು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ, ಪ್ರತಿಮೆ ಮುಂದೆ ಆ, ಲಿಂಗೇಗೌಡರನ್ನ ಸ್ಮರಣ ಸ್ಮರಣೆ ಮಾಡ್ಕೊಂಡಿದ್ವಿ. ಈ ಸರಿ ನಾವು ಗಾಂಧಿ ಮಹಾತ್ಮ ಗಾಂಧೀಜಿಯವರ ಆ, ಪ್ರತಿಮೆ ಮುಂದೆ ಅವ್ರನ್ನ ಸ್ಮರಣೆ ಮಾಡ್ತಾ ಇದ್ವಿ. ಇದೇ ರೀತಿ ಮುಂದು ಮುಂದಿನ ತಿಂಗಳು ಇದೇ ರೀತಿ ಸ್ಮರಣಾರ್ಥ ಮಾಡ್ತಿರ್ತೀವಿ. ಆ ದಯವಿಟ್ಟು ಸಾಧ್ಯವಾದರೆ ಇನ್ನು ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ರೀತಿ ಸ್ಮರಣೆ ಮಾಡ್ರಿ ಅಂತ ನಾನು ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ. ಆ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕೆ ಆರ್ ಎಸ್, ಜೈ
ಎಸ್ ಎಸ್ ಲಿಂಗೇಗೌಡ್ರಿಗೆ,
ಜೈ.
ಜೈ.
ಎಸ್ ಎಸ್ ಲಿಂಗೇಗೌಡ್ರಿಗೆ.
ಓಕೆ, ಆ ಇದೇ ಸಂದರ್ಭದಲ್ಲಿ ಆ ನನಗೆ ಏನು ಲಿಂಗೇಗೌಡರು ಹೊಸಪೇಟೆಗೆ ಸಂಬಂಧಪಟ್ಟಂಗೆ ನೆನಪಾಗೋದು, ಆ ಕೆ ಆರ್ ಎಸ್ ಪಕ್ಷ ಸ್ಥಾಪನೆಯಾಗಿದ್ದು ಆಗಸ್ಟ್ ಹತ್ತು ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ. ಅದಾಗಿ ಒಂದು ತಿಂಗಳ ಹತ್ತು ದಿನ, ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನು ನಾವೆಲ್ಲರೂ ಕೂಡ ನಾವೇನು ಇದ್ದೀವಿ ಪಕ್ಷಕ್ಕೆ, KRS ಪಕ್ಷಕ್ಕೆ ಜಾಯಿನ್ ಆದ್ವಿ. ಅವತ್ತು ಸೇರಿ ಒಂದು ತಿಂಗಳದ ಒಂದು ಒಂದೂವರೆ ತಿಂಗಳ ಹೊತ್ತಿಗೆಲ್ಲ ಬೈ ಎಲೆಕ್ಷನ್, ಹೊಸಪೇಟೆಯ ಎಮ್ ಎಲ್ ಎ ಎಲೆಕ್ಷನ್ ಇನ್ನು ಬೈ ಎಲೆಕ್ಷನ್ ಬಂತು. ಆ ಸಂದರ್ಭದಲ್ಲಿ ಚುನಾವಣಾ ಪ್ರಚಾರ ಮಾಡ್ಬೇಕಂತಂದು ಒಂದು ಟಾಟಾ ಏಸ್ ನಲ್ಲಿ ಪ್ರಚಾರ ಮಾಡ್ಬೇಕಾದ್ರೆ ಲಿಂಗೇಗೌಡರು ಆ ಏನು ಫಸ್ಟ್ ಅಲ್ಲಿ ಏನು ನಮ್ಮ ಕಚೇರಿ ಆ ಏನು ಐಸ್ಲ್ಯಾಂಡ್ ಪಕ್ಕದಲ್ಲಿ ಇತ್ತು. ಅಲ್ಲಿಂದ ನಾವು ಹೊರಗಡೆ ಬಂದು ಅಲ್ಲೇನು ಸಾಯಿ ಟಿಫನ್ಸ್ ಅಂತ ಅಂತಂದು ಅಲ್ಲಿ ಒಂದು ಬಹಿರಂಗ ಪ್ರಚಾರ ಮಾಡಿದ್ರು ಲಿಂಗೇಗೌಡರು. ಅದಾದ ನಂತರ ಸರಿಯಾಗಿ ಇಲ್ಲಿ ನಿಮ್ಗೆ ಎಲ್ಲರಿಗೂ ನೆನಪಿರ್ತದೆ ಬಹುಶಃ, ನಿಮ್ಗೆಲ್ಲ ನೆನಪೈತೆ.
ಹಾ, ಇದೆ ಹೌದು.
ಇಲ್ಲಿ ಇಲ್ಲಿ ನಿಂತು ಇಲ್ಲಿ ನಿಂತು ಮೈಕ್ ನಲ್ಲಿ ಲಿಂಗೇಗೌಡರು ಅದ್ಭುತವಾದಂತ ಭಾಷಣ ಮಾಡಿದ್ರು.
ಇಲ್ಲಿ ಬಂದು
ಅಲ್ಲಿ ಕೂಡ ಇದೇ ಗಾಂಧಿ ಚೌಕ ಇಲ್ಲಿ ನಿಂತಿದ್ರು.
ಇದೇ ಗಾಂಧಿ ಚೌಕ್, ಇದೇ ಗಾಂಧಿ ಚೌಕ್ ಅಲ್ಲಿ ಇಲ್ಲಿ ಅದೇ ಅದೇ
ಇಲ್ಲಿ ನಿಂತು ಬಹಳ ಅದ್ಭುತವಾಗಿ ಮಾತಾಡಿದ್ರು. ಅಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಮಾತ್ರ ಅಲ್ಲಿ ಆ ರಾಮ ಟಾಕೀಸ್ ಅಂತಂದು ಆ ಏನು ವೀರ ಮದಕರಿ ಸರ್ಕಲ್ ಅಂತಂದು ಕರಿತೀವಿ, ಆ ಸರ್ಕಲ್ ನಲ್ಲಿ ಮಾತ್ರ ಆ ಅಧ್ಯಕ್ಷರು ಮಾತಾಡಿದಂಥದ್ದು. ಬಹಳ ಕಡೆ ಲಿಂಗೇಗೌಡರು ಮಾತಾಡಿದ್ರು, ಇಲ್ಲಿ ಕೂಡ ಆ ಮಾತನಾಡಿದ್ರು. ಯಾಕಂತಂದ್ರೆ ಗಾಂಧೀಜಿಯವರ ಆದರ್ಶಗಳನ್ನ ನೆನಪು ಮಾಡ್ಕೊಂಡು ಅವರೆಲ್ಲ ಈ ಚುನಾವಣೆ, ಇವತ್ತು ರಾಜಕಾರಣ, ಈ ವ್ಯವಸ್ಥೆ, ಈ ಎಲ್ಲದ್ರ ಬಗ್ಗೆ ಮಾತನಾಡಿದ್ರು. ಅವರ ಆದರ್ಶಗಳು ಯಾವತ್ತೂ ಸಾಯಲ್ಲ, ಅವರ ಆದರ್ಶಗಳು ಬದುಕಿರ್ತವೆ. ಅವರ ಆದರ್ಶಗಳು ಬದುಕಿರ್ತವಂದ್ರೆ ಲಿಂಗೇಗೌಡರು ಕೂಡ ಆ ನಿರಂತರವಾಗಿ ಆ ಬದುಕಿರ್ತಾರೆ. ಹಾಗಾಗಿ KRS ಪಕ್ಷ ಅವರು ಅವರನ್ನ ಏನು ಲಿಂಗೇಗೌಡರು ಚಿರಾಯುವಾಗಲಿ ಅಂತಂತಂದು ಒಂದು ಘೋಷಣೆಯನ್ನ ಮುಗೀತು. ಆ ಆಗ್ಲಿ, ಒಳ್ಳೇದಾಗ್ಲಿ, ಅವರ ಆಶೀರ್ವಾದ ನಿರಂತರವಾಗಿರ್ಲಿ ಅಂತಂದು ಕೋರ್ತಾ ಈ ಒಂದು ಆ ಸ್ಮರಣ ಕಾರ್ಯಕ್ರಮವನ್ನ ಆ
ನಮ್ಮ ಎಸ್ ಎಚ್ ಲಿಂಗಗೌಡ್ರಿಗೆ, ಎಸ್ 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 ಲಿಂಗಗೌಡ್ರಿಗೆ,
ಜೈ ಎಸ್ ಎಸ್ ಲಿಂಗೇಗೌಡರಿಗೆ, ಲಿಂಗೇಗೌಡ
ಜೈ ಜೈ ಜೈ
ಎಸ್ ಎಸ್ ಲಿಂಗಗೌಡ್ರಿಗೆ, ಎಸ್ ಎಸ್ ಲಿಂಗಗೌಡ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಆತ್ಮಕ್ಕೆ, ಅವರ ಆತ್ಮಕ್ಕೆ,
ಶಾಂತಿ ಸಿಗಲಿ, ಶಾಂತಿ ಸಿಗಲಿ, ಶಾಂತಿ ಸಿಗಲಿ,
ಸಿಗಲಿ,
ವೀರ ಧೀರ ನಾಯಕನಿಗೆ ಜಯವಾಗಲಿ,
ಜಯವಾಗಲಿ.
ಜಯವಾಗಲಿ.
ವೀರ ಧೀರ ನಾಯಕನಿಗೆ, ವೀರ ಧೀರ ನಾಯಕನಿಗೆ, ವೀರ ಧೀರ ಕೆಚ್ಚೆದೆ ನಾಯಕನಿಗೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಧನ್ಯವಾದಗಳು.
ನಮಸ್ಕಾರ.